ಅಲ್ಲ ಮನೆ ಗಾಣನ ಕಿತ್ತಾಕಿದ್ರು.
ಫೀಸ್ ಕಿತ್ತಾಗಿದ್ರೆ ಗಾಣವಾಗಿರ್ಬೋದು, ಮನೇಲಿ ಆಗಿರ್ಬೋದು, ಏನಾರು ಆಗಿರ್ಬೋದು. ಇವತ್ತು ಸರ್ಕಾರಗಳು ಏನ್ ಮಾಡ್ತಾ ಇದಾವೆ ಅಂದ್ರೆ ರೈತರನ್ನು ಮೇಯ್ತಾ ಇದ್ದಾರೆ. ಬೇರೆ ಯಾರು ಮೇಯ್ತಾ ಇಲ್ಲ, ಹುಳಪಳ ಮೇಯ್ತಾ ಇಲ್ಲ, ರೈತರುಗಳೇ ಮೇಯ್ತಾ ಇದ್ದಾರೆ. ಚರಣ್ ಸಿಂಗ್ ಅವ್ರದ್ದು ಒಂದು ಕತೆ ಹೇಳ್ತೀನಿ, ಸಣ್ಣದಾಗಿ ಹೇಳ್ತೀನಿ ಅಷ್ಟೇನೆ. ಅಂತ ಗೊತ್ತಾಯ್ತು ಅವ್ರಿಗೆ, ಅವ್ರ ಗಮನಕ್ಕೆ ಬಂತು. ನಿಷ್ಠಾವಂತ ಪ್ರಧಾನಮಂತ್ರಿಯಾಗಿ ಗೃಹ ಮಂತ್ರಿನೂ ಆಗಿದ್ರು ಅವರು. ಮಾರು ವೇಷದಲ್ಲಿ ಹೋದ್ರಂತ ಅವರು. ಮಾಮೂಲಿ ಒಂದು ಬನಿಯನು ನಿಕ್ಕರು ಹಾಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದ್ರಂತೆ. ಸ್ವಾಮಿ, ನಮ್ಮ ಎಮ್ಮೆ ಕಳೆದೋಗ್ಬಿಟ್ಟವೆ ನಾಲ್ಕು, ಯಾವಾಗ ಕಳೆದೋಯ್ತು ಗೊತ್ತಿಲ್ಲ ಅವ್ರಿಗೆ, ಗೃಹ ಮಂತ್ರಿ ಅಂತ ಮಾರು ವೇಷದಲ್ಲಿ ಹೋಗವ್ರೆ. ಆಗ್ಲೇ ಎರಡು ದಿವಸ ಆಯ್ತು ಸ್ವಾಮಿ ಅಂತ. ಆಯ್ತು, ನಾಳಿದ್ದು ಬರೋಗು ಅಂತಂದ್ರು. ಮಾಮೂಲಿ ರೈತರಿಗೆ ಹೆಂಗ್ ಉತ್ತರ ಕೊಡ್ತಾರೆ ಅಂತ ಉತ್ತರ ಪ್ರದೇಶದಲ್ಲಿ ಎರಡು ದಿವಸ ಬಿಟ್ಕೊ ಹೋದ್ರಂತೆ ಅದೇ ವೇಷದಲ್ಲಿ. ಏನೇ ಆಗ್ಲೇ ಬಂದ್ಬಿಟ್ಟೆ ಕೈ ಬೀಸ್ಕೊಂಡು ಬರೀ ಕೈಲಿ ಬಂದ್ಬಿಟ್ಟಿದ್ಯಾ, ದುಡ್ಡು ಕೊಡು ಅಂತಂದ್ರಂತೆ. ಸ್ವಾಮಿ, ನಾನು ಬಡವ ಸ್ವಾಮಿ, ಜೋಬಲ್ಲಿ ಇಷ್ಟ ಐತೆ ಅಂದ್ಬಿಟ್ಟು ಎಷ್ಟೋ ನೂರು ಚಿಲ್ಲರೆನ ಏನೋ ತೆಗೆದು ಮಡಗಿದ್ರು, ಇಷ್ಟೇ ಸ್ವಾಮಿ, ಎಮ್ಮೆ ಮೈಸೂರು ದುಡ್ಡಿಲ್ಲವ್ರು ಇಲ್ಲ. ಆಯ್ತು, ಒಂದು ಅರ್ಜಿ ಕೊಡು ಅಂದ್ರಂತೆ. ಅರ್ಜಿ ಬರೆದ್ರಂತೆ, ಸೈನ್ ಹಾಕು ಅಂದ್ರಂತೆ. ಇವ್ರೇನು ಹೆಬ್ಬೆಟ್ಟು ಹಾಕ್ಲಿಲ್ಲ, ಜೋಬಲ್ಲಿ ಇಟ್ಕೊಂಡಿದ್ರು ಅವರ ಇಲಾಖೆದು ಸೀಲು ಎಲ್ಲನೂ ತೆಗೆದು ಒತ್ತಿ ಮಡಗಿದ್ರಂತೆ. ಏನೆಲ್ಲ ಬೆಚ್ಚ ಬಿದ್ದು ಬಂದು ಅಡ್ಬಿದ್ರಂತೆ. ಪೊಲೀಸ್ ಮಂತ್ರಿ, ಪೊಲೀಸ್ನವ್ರು ಅವ್ರ ಲಂಚ ಕೇಳ್ತಾವ್ರೆ. ತಪ್ಪಾಯ್ತು ಅಂತ ಆ ಇಲಾಖೆಯವ್ರಿಗೆಲ್ಲ ಎಚ್ಚರಿಕೆ ಕೊಟ್ರಂತೆ, ರೈತರ ಹತ್ರ ಲಂಚ ತಗೊಳಕ್ ಕೂಡ್ದಂತ. ಅದರಿಂದ ಮನುಷ್ಯನ ಇವತ್ತು ವಿಶ್ವ ಮಟ್ಟದಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ವಿಶ್ವ ರೈತ ದಿನಾಚರಣೆ ಮಾಡ್ತಾ ಇದ್ದೀವಿ. ಆ ರೀತಿ ನಮ್ಗೆ ಈ ನಾಯಕರೆಲ್ಲ ನಮ್ಗೆ ದಾರಿ ತೋರ್ಸ್ಕೊಟ್ಟಿದ್ದಾರೆ. ಅವ್ರ ಮಾರ್ಗ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ಪ್ರಕಾಶ್ ಅವ್ರು ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ನರಗುಂದ ನವಲಗುಂದದಲ್ಲಿ ಗುಂಡೂರಾಯ್ ಸರ್ಕಾರ ಏನ್ ಗೋಲಿಬಾರ್ ಮಾಡ್ತೋ ಅಲ್ಲಿಂದ ಈಚೆಗೆ ಇವರೆಲ್ಲ ಒಗ್ಗಟ್ಟಾಗಿ ಬಂದ್ರು ನಮ್ಮ ರಾಜ್ಯಕ್ಕೆ. ನಂಜುಂಡಸ್ವಾಮಿಯವರು, ರುದ್ರಪ್ಪನವರು, ಸುಂದರೇಶನವರು, ನಮ್ಮ ಜಿಲ್ಲೆಯಲ್ಲಿ ಹಿರಿಯ ನಾಯಕರಿದ್ದಾರೆ. ಎಲ್ಲ ಕಡೆನೂ ಎಲ್ಲ ಹಳ್ಳಿಗಳಲ್ಲಿ ಹೋಗಿ ಸಂಘಟನೆ ಮಾಡಿದ್ರು, ಪ್ರಮಾಣ ಮಾಡಿಸಿದ್ರು. ಅವತ್ತು ಯುವಕರಾಗಿದ್ರೆಲ್ಲ, ಇವತ್ತು ಯುವಕರು ಕಮ್ಮಿ ಆಗಿದ್ದಾರೆ. ಪ್ರಭುಲಿಂಗ ಅವ್ರು ಹೇಳ್ದಂಗೆ ಯುವಕರನ್ನ ನಾವು ಸೆಳೀಬೇಕು. ಆದ್ರಿಂದ ಮೊದಲು ಲವಿ ಮನೆಯಲ್ಲಿ ನಾವ್ ಎಷ್ಟೇ ಭತ್ತ ಬೆಳೆಯಲಿ ಸರ್ಕಾರದವ್ರು ಕಿತ್ಕೊತಿದ್ರು, ಇಷ್ಟು ಕ್ವಿಂಟಲ್ ಕೊಡ್ಬೇಕು ಅಂತ. ಅದು ಚೆನ್ನಾಗಿರೋದು. ಹುಲ್ಲೋಕ್ಳು ನಾವು ಮಡಿಕತ್ತಿದ್ದು, ಆಗ ಮಿಷಿನ್ ಇರಲಿಲ್ಲ, ಕೈಲಿ ಬಡಿತಿದ್ದು. ಹುಲ್ಲೋಕ್ಳು ಅಂತೀವಿ ತಾನೆ ಲಾಸ್ಟಲ್ಲಿ ಇದು ಮಾಡ್ತಾ, ಅದು ನಾವು ಮಡಿಕ ತಿಂತಿದ್ದು. ಚೆನ್ನಾಗಿರೋ ಭತ್ತ ಅವ್ರು ತಿನ್ಕೊತಿದ್ರು. ಸೊಸೈಟಿ ಬ್ಯಾಂಕಲ್ಲಿ ಸಾಲ, ಬ್ಯಾಂಕಲ್ಲಿ ಸಾಲ ಕೊಡ್ತಿಲ್ಲ, ಸೊಸೈಟಿಲಿ ಸೊಸೈಟಿ ಸಾಲ ಕೊಡ್ದವ್ರು ಏನ್ ಮಾಡ್ತಿದ್ರು, ಜಪ್ತಿ ಮಾಡ್ತಿದ್ರು.
ಎಮ್ಮೆ ದನ ಎಲ್ಲ ಹಿಡಿತಿದ್ರು, ಮನೇಲಿ ಫ್ಯಾನ್ ಇದ್ರೆ ಫ್ಯಾನ್ ಕಿತ್ಕೊ ಹೋಯ್ತಿದ್ರು. ರೈತ ಸಂಘ ಬಂದ್ಮೇಲೆ ಅದೆಲ್ಲ ನಿಂತಿದೆ. ಯಾವಾಗ ಬೋರ್ಡ್ ಬಿತ್ತು, ಸರ್ಕಾರಿ ಅಧಿಕಾರಿಗಳು ಗ್ರಾಮಕ್ಕೆ ಪ್ರವೇಶ ಇಲ್ಲ,
ಒಂದು ಅರ್ಧ ಗಂಟೆ ಮಾಡ್ತೀನಿ ಸರ್, ಆಫರ್ ಮಾಡ್ತೀನಿ.
ಆಗ ಎಲ್ಲ ನಿಂತೋಯ್ತು. ರೈತ ಸಂಘ ಎಷ್ಟು ಉಪಯೋಗ ಮಾಡಿದೆ ಅಂತ ಅದು ಹಲವರು ಗೊತ್ತು, ಈಗಿನವ್ರಿಗೆ ಅದು ಗೊತ್ತಿಲ್ಲ. ಈಗ ಯಾವ ಸಿನಿಮಾ ನಟ ಬಂತು ಅಂದ್ರೆ ಅವ್ರ ತರ ನಿಂತ್ಕೋತಾರೆ. ರೈತರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ರಾಜಕಾರಣಿಗಳಿಗೆಲ್ಲ ಬಿಡಿ. ಇವತ್ತು ನೋಡಿ, ಕೆ ಆರ್ ಎಸ್ ಕಟ್ಟಿರೋದು ಏನಕ್ಕೋಸ್ಕರ? ರೈತರಿಗೆ ಬೆಳೆ ಮಾಡೋದಕ್ಕೆ ನೀರಿಗೋಸ್ಕರ. ಬೆಂಗಳೂರಿಗೆ ನಾಲ್ಕು ಅಂತನ ಐದಂತನ ಕೊಟ್ಟಿದ್ದಾರೆ. ತಿರ್ಗಿ ಎರಡ್ ಸಾವಿರದ ಒಂದ್ ನಿಮಿಷ ಕುಡಿಯಕ್ ನೀರು ಕೊಡ್ತೀವಿ ಅಂತ ಏನು ಮಹಾರಾಜರ ಅವತ್ತೇನು ಕೆನ್ನೆ ಮಾಡಿ ಕಟ್ಟೆ ಕಟ್ಟಿಲ್ಲ. ಅವ್ರ ಮನೆ ಒಡವೆ ತಗೊಂಡೋಗಿ ಮದ್ರಾಸ್ ಗೌರ್ಮೆಂಟ್ ಎಲ್ಲ ಇದರಲ್ಲಿ ಬಾಂಬೆ ಗೌರ್ಮೆಂಟ್ ಎಲ್ಲ ಮಾರ್ಬಿಟ್ಟು ಬಂದು ಅಲ್ಲಿ ಕನ್ನಂಬಾಡಿ ಕಟ್ಟೆ ಕಟ್ಟಿಸ್ಕೊಟ್ಟದ್ದು. ಅದ್ರ ಕೆಳಗಡೆ ಇವತ್ತಿನ ದಿವಸ ನೂರು ವರ್ಷದ ಮೇಲಾಗಿದೆ ಕೆ ಆರ್ ಎಸ್ ಕಟ್ಟಿ. ಇವತ್ತು ಈ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಾ ಇದಾರೆ. ಇವತ್ತು ಪೇಪರ್ ಅಲ್ಲಿ ಬಂದಿದೆ, ಯಾರು ಬೃಂದಾವನ ವಿಶ್ವ ದರ್ಜೆಗೆ ಅನುಮೋದನೆ ಸ ಯಾರು ಸರ್ಕಾರದವರು ಆಗ್ಲೇ ತೀರ್ಮಾನ ತಗೊಂಡವ್ರೆ. ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಎರಡ್ ಸಾವಿರ ಎರಡ್ ಸಾವಿರದ ಆರ್ನೂರ ಅರವತ್ಮೂರು ಕೋಟಿ ಖರ್ಚು ಮಾಡಿ ಅದ್ರ ಕೆಳಗಡೆ ಈಗಿರೋ ಬೃಂದಾವನ ಸಾಕು, ಅಲ್ಲಿ ಅಭಿವೃದ್ಧಿ ಮಾಡಿಕೊಟ್ಟವ್ರೆ. ನಾವು ಹೇಳುದು, ನಾವು ಆಗ್ಲೇ ಒಂದು ಆರು ಪಂಚಾಯತಿಗೆ ಸುತ್ತಾಡಿದೀವಿ, ಪಂಚಾಯತಿ ರೆಸಲ್ಯೂಷನ್ ಮಾಡ್ಕೊಟ್ಟವ್ರೆ. ಪಂಚಾಯತಿಲಿ ರೆಸಲ್ಯೂಷನ್ ಮಾಡಿದ್ರೆ ಯಾವ ಪ್ರಧಾನಮಂತ್ರಿನೂ ಏನು ಮಾಡೋಕ್ಕಾಗಲ್ಲ. ಅದನ್ನ ಆ ಸುತ್ತಮುತ್ತ ಆರು ಪಂಚಾಯತಿಗೆ ಹೋಗಿ ಭೇಟಿ ಕೊಟ್ಟು ರೆಸಲ್ಯೂಷನ್ ಮಾಡ್ತಿದೀವಿ. ಅದಕ್ಕೋಸ್ಕರ ಇವ್ರು ಆಗ್ಲೇ ವರ್ಷ ತೆಗೆದವ್ರೆ. ಈಗ ಒಂದು ಪಂಚಾಯತಿಲಿ ಯಾವ್ಯಾವ ಪಾರ್ಟಿಗಳು ಇರ್ತಾರೆ, ಒಂದೇ ಪಾರ್ಟಿಯವ್ರು ಇರುವುದಿಲ್ಲ. ಅವ್ರವ್ರ ಪಾರ್ಟಿಯವ್ರಿಗೆ ಹೇಳ್ಕೊಂಡು ವರ್ಷ ತೆಗೆದವ್ರು ಆಗ್ಲೇ ಈ ಸರ್ಕಾರದವರು ನೂರು ವರ್ಷದ ಮೇಲಾಗಲ್ಲ ಕನ್ನಂಬಾಡಿ ಕಟ್ಟೆ ಕಟ್ಟಿ ಇವತ್ತು ಅಲ್ಲೇನಾದ್ರು ಕೆಲಸ ಮಾಡೋಕೋದ್ರೆ ಅಪಾಯ ಆದ್ರೆ ನಾಳೆ ಯಾರು ಜವಾಬ್ದಾರರು? ನೀರೆಲ್ಲ ಸೋರ್ತಿದ್ದೆಲ್ಲ ಕಮ್ಮಿ ಆಗದೆ. ನೂರ ಐವತ್ತೈದು ದಿವಸ ಆಯ್ತು ಕನ್ನಂಬಾಡಿ ಕಟ್ಟೆ ತುಂಬಿ, ಇವತ್ತು ಹಂಗೆ ಇದೆ. ನೂರ ಇಪ್ಪತ್ನಾಲ್ಕು ಅಡಿ ಅದು ಇವತ್ತು ನಮ್ಮ ಅದೃಷ್ಟ, ರೈತರ ಅದೃಷ್ಟ ಅದು. ಇಷ್ಟೊತ್ತಿಗೆಲ್ಲ ಖಾಲಿ ಆಯ್ತಿತ್ತು. ಜನವರಿಗೆ ಹೆಂಗಪ್ಪ ನೀರು ಅಂತಿದ್ದು ನಾವೆಲ್ಲ. ಏನು ಕನ್ನಂಬಾಡಿ ಕಟ್ಟೆ ನೀರು ಉಪಯೋಗಿಸ್ತೀವಿ, ನಿಮಗೂ ಬರ್ತದೆ ತಾನೆ ಕೆಲವು ಭಾಗಕ್ಕೆಲ್ಲ. ಹಾ ಎಲ್ಲ ಹೆಂಗಪ್ಪ ಅಂತಿದ್ದು ಜನವರಿ ಕಳೆದಿಟ್ಗೆ. ಈಗ ನೀರು ತುಂಬಾ ಐತೆ, ತಮಿಳ್ನಾಡಿಗೆ ಹೋಯ್ತಾ ಇದೆ. ಇವ್ರು ಬೇಕಾದಾಗ ಕಟ್ಟಕ್ ತಾಕತ್ತಿಲ್ಲ ಇವ್ರಿಗೆ.
ಅಲ್ಲಲ್ಲ, ಚುನಾವಣೆ ಮುಂಚೆ ಏನಂದ್ರು ಪ್ರ ಮೆರವಣಿಗೆ ಮಾಡಿದ್ರು, ನಾವು ಮೇಕೆದಾಟು ಮಾಡ್ತೀವಿ, ನಮ್ಗೆ ಓಟ್ ಕೊಡಿ,
ಜಾತ ಕಾಲ್ನಡಿಗೆ ಜಾತ ಮಾಡಿದ್ರು.
ಅದ್ ನಿಂತೋಯ್ತು. ಈಗ ಸೆಂಟ್ರಲ್ ಮೇಲೆ ಹೇಳ್ತಾರೆ ಅವರು, ಅವ್ರು ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ. ಹಿಂದೆ ಹೇಮಾವತಿ, ಹಾರಂಗಿ, ಕಬಿನಿ ಜಲಾಶಯ ಮಾಡಿದಾಗ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿದ್ರು, ಯಾವ ಪರ್ಮಿಷನ್ ತಗಲಿಲ್ಲ ಅವರು. ಸೆಂಟ್ರಲ್ ಅವ್ರು ಪರ್ಮಿಷನ್ ಕೇಳಿದ್ರು ದುಡ್ಡು ಕೊಡಿ ಅಂತ, ನಾವು ಕೊಡೋದಿಲ್ಲ ಅಂತಂದ್ರು. ನಮ್ಮ ಕರ್ನಾಟಕದ ರಾಜ್ಯದ ಹಣಕಾಸಿನ ವ್ಯವಸ್ಥೆ ಎಲ್ಲ ಮೂರು ಡ್ಯಾಮ್ನು ಕಟ್ಟಿದ್ರು. ಇವರೇ ಕಟ್ಟಬಾರ್ದಂಗೆ ತಮಿಳುನಾಡು ಒಪ್ಪಂದ ಎಲ್ಲ ತೀರೋದಾಗ್ಲೇ ಇವರು ರಾಜಕೀಯಕ್ಕೋಸ್ಕರ ಒಂದು ಕಮಿಟಿ ಮಾಡ್ಕೊಂಡು ಪ್ರಾಧಿಕಾರ ಮಾಡ್ಕೊಂಡು ನಮ್ಮನ್ನ ಆಟ ಆಡಿಸ್ತಾ ಇರೋದು. ನಿಮ್ಗೆ ಗೊತ್ತಿರ್ಬೇಕು, ನಾವೆಲ್ಲ ಮಂಡ್ಯದಲ್ಲಿ ನೂರ ಐವತ್ತೈದು ದಿವಸ ಚಳವಳಿ ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ಚಳವಳಿ ಮಾಡಿದ್ವಿ ಅಕ್ಕಪಕ್ಕ ಹಳ್ಳಿಯರೆಲ್ಲ ಸೇರಿ. ನಿಮ್ಮ ನಾರಾಯಣ ಅವರು ಸುಮಾರು ಸಾರಿ ಬಂದಿದ್ರು ಗುಂಪವರು. ನೂರ ಐವತ್ತೈದು ದಿವಸ ಮಾಡಿದ್ವಿ. ಎಲ್ಲಾ ರಾಜಕಾರಣಿಗಳು ಬಂದು ಹೋದ್ರು ಅಷ್ಟೇನೆ, ಎಲ್ಲ ಬಂದು ಹೂ ಬಿಡ್ಸ್ಬಿಟ್ಟು ಹೋಯ್ತಾರ ಹಂಗೆ ಹಿಂಗೆ ಅಂತ. ಇವ್ರು ಅಧಿಕಾರಕ್ಕೆ ಬಂದ್ರಲ್ಲ ಕಾಂಗ್ರೆಸ್ನವರು, ಇವ್ರು ಮೇಕೆದಾಟು ಮಾಡ್ತೀವಿ ಅಂದ್ರು ಮಾಡ್ತಾ ಇಲ್ಲ. ಈಗ ಎರಡು ಮೂರು ಸಾವಿರ ಕೋಟಿ, ಎರಡ್ ಸಾವಿರದ ಆರ್ನೂರ ಅರವತ್ತ್ ಮೂರು ಕೋಟಿ ಖರ್ಚು ಮಾಡಿ ಅದ್ರ ಕೆಳಗಡೆ ಎಂತೆಂಥ ಮಿಷಿನ್ಗಳು ಬಂದು ಡ್ರಿಲ್ ಮಾಡ್ತೇವೆ. ಅಲ್ಲಿ ಹಾಕವ್ರು ಏನೇನು ಅಂತ ಅಲ್ಲೆಲ್ಲ ಯಾರು ಮೋಜು ಮಾಡಕ್, ರೈತರು ಯಾರು ಮೋಜು ಮಾಡಕ್ ಹೋಗೋದಿಲ್ಲ ಅಲ್ಲಿ. ಎಲ್ಲ ಹಣಕಾಸು ಇರೋರು ಹೋಗೋರು, ಲಕ್ಷಾಂತರ ಜನ ಸೇರ್ತಾರೆ ಒಂದ್ ದಿವ್ಸಕ್ಕಲ್ಲೇ. ಶನಿವಾರ ಭಾನುವಾರ ಬೇರೆ ದಿವಸಗಳಾದ್ರೆ ಅದನ್ನ ಯಾರು ಇವ್ರು ಗ್ಯಾರಂಟಿ ಕೊಡ್ತಾರಾ? ಕನ್ನಮಣಿ ಕಟ್ಟೆ ನಾವು ಉಳಿಸ್ಕೊಡ್ತೀವಿ ಅಂತ ಗ್ಯಾರಂಟಿ ಕೊಡ್ಲಿ, ಮಾಡ್ಲಿ. ದೊಡ್ಡ ದೊಡ್ಡ ಮಿಷಿನ್ ತಂದು ಅಲ್ಲಿ ಬಿಲ್ಡಿಂಗ್ ಕಟ್ಟಕ್ಕೆ ಡ್ರಿಲ್ ಮಾಡ್ತಾರೆ. ಆವತ್ತಿನ ದಿವಸದಲ್ಲಿ ಮಹಾರಾಜರು ಯಾವ ಮಟ್ಟದಲ್ಲಿ ಕಟ್ಟಿದಾರೋ ಗೊತ್ತಿಲ್ಲ, ಇಂಜಿನಿಯರ್ಗಳೆಲ್ಲ ಸೇರಿ. ನಾಳೆಗೆ ಅಪಾಯ ಆದ್ರೆ ಜವಾಬ್ದಾರ ಯಾರು? ನಾವ್ ಹಿಂದೆ ಹೆಂಗೆ ಬರಗಾಲ ಆಗಿತ್ತು ಹಂಗ ಹಂಗಾಗ್ಬೇಕಾಯ್ತು. ಇನ್ನೂ ಕೆ ಆರ್ ಎಸ್ ಹೊಡೆದ್ರು ಕಟ್ಟಾರ ಇವರು, ಹೊಡೆದೋದ್ ಬೇಡ ದೇವ್ರ ದಯೆಯಿಂದ ನೀರು ತುಂಬ್ತಾ ನಮ್ಮ ಅದೃಷ್ಟ, ರೈತರ ಅದೃಷ್ಟ, ಈ ರಾಜಕಾರಣಿಗಳ ಅದೃಷ್ಟ ಅಲ್ಲ. ಇವ್ರು ರಾತ್ರಿ ಹೊತ್ತು ಬೆಳಗಿನ ಜಾವನ ಹೋಗಿ ಬಾಗಿನ ಅರ್ಪಿಸ್ತಾರೆ ಅಷ್ಟೇ. ನ್ಯಾಯವಾಗಿ ಮಾಡ್ಬೇಕಾದ್ರು ನಮ್ಮ ಹಿರೀಕರು ಇಂಥವ್ರು ಇರ್ತಾರಲ್ಲ ಅಂಥವ್ರು ಪೂಜೆ ಮಾಡ್ಬೇಕು ಕೆ ಆರ್ ಎಸ್ಗೆ, ವಯಸ್ಸಾದವರು. ಇವ್ರು ಭ್ರಷ್ಟರು ಇವರು. ಈಗ ಅವ್ರ ಮೇಲೆಲ್ಲ ಎಷ್ಟು ಹಗರಣಗಳಿದೆ. ಮೊನ್ನೆ ಒಂದು ಸ ಇದು ಕನ್ನಡ ರಾಯ ಇದು ಮಾಡಿದ್ರು, ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಿದ್ರು. ಅವ್ರ ಯೋಗ್ಯತೆ ಎಲ್ಲ ಗೊತ್ತಾಯ್ತು. ನಾವು ವಿರೋಧ ಮಾಡಿದೀವಿ ಅದನ್ನ. ಮಹಾರಾಜರ ಸಮಯಕ್ಕೆ ಇವ್ರು ಫೋಟೋ ಹಾಕಕ್ ಕೂತವ್ರ ಕಣ್ರಿ, ಎಲ್ಲರೂ ಉಂಟಾ? ನಮ್ಮ ದೇಶ ಕಂಡ ಅತ್ಯಂತ ಒಳ್ಳೆ ಮಹಾರಾಜರು ಅಂದ್ರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅಭಿವೃದ್ಧಿ ಏನು ಇಡೀ ಸಿಟಿಗೆಲ್ಲ ಲೈಟ್ ಹಾಕಿದ್ರು. ಆ ಲೈಟ್ ತಂದು ಕರೆಂಟ್ ತಂದ್ಕೊಟ್ಟಾರ ಯಾರು ಮಹಾರಾಜರು. ಸಿಂಸದಲ್ಲಿ ಮೊದಲೇ ಕರೆಂಟ್ ತಯಾರು ಮಾಡಿದಾರೆ ಅವರು. ಅಭಿವೃದ್ಧಿ ಹರಿಕಾರ ಎಲ್ಲ ಯಾವ್ದಾರು ತಗೊಳ್ಳಿ, ಮೈಸೂರು ಶುಗರ್ ಫ್ಯಾಕ್ಟ್ರಿ ತಗೊಳ್ಳಿ, ಪ್ರತಿಯೊಂದು ಅವರೇ ಮಾಡಿರೋದು ಮಹಾರಾಜ ನಾಲ್ವಡಿ ಅವರು. ಅವ್ರನ್ನ ಮರೆಯಬಹುದಾ? ಅವ್ರ ಸಮಕ್ಕೆ ಇವರು.